Challenging star Darshan ಅಂದ್ರೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ. ಕರ್ನಾಟಕದ ಗಲ್ಲಿ ಗಲ್ಲಿಗಳಲ್ಲಿಯೂ ಸಹ Challenging Star Darshan ರವರಿಗೆ ಅಭಿಮಾನಿಗಳ ಸಾಗರವೇ ಇದೆ. ಇದಕ್ಕೆ ತಕ್ಕಂತೆ ಅಭಿಮಾನಿಗಳು ಸಹ ಹಲವಾರು ರೀತಿಯಲ್ಲಿ ತಮ್ಮ ಅಭಿಮಾನವನ್ನ ತೋರಿಸ್ತಿದ್ದಾರೆ. ಹೌದು, ಡಿ ಬಾಸ್ ರವರಿಗೆ ಕರ್ನಾಟಕದ ತುಂಬಾ ಕೋಟ್ಯಾಂತರ ಅಭಿಮಾನಿಗಳಿದ್ದಾರೆ. ಹಲವಾರು ಅಭಿಮಾನಿಗಳು ತಮ್ಮ ಅಭಿಮಾನವನ್ನ ವಿಭಿನ್ನ ರೀತಿಯಲ್ಲಿ ತೋರಿಸ್ತಿದ್ದಾರೆ. ಕೆಲವು ಅಭಿಮಾನಿಗಳು ತಮ್ಮ ದೇಹದ ಮೇಲೆ D boss, challenging star, Karunada Karna ಇನ್ನು ಹಲವಾರು ಹೆಸರುಗಳಲ್ಲಿ ಹಚ್ಚೆಯನ್ನು ಹಾಕಿಸ್ಕೊಂಡು ತಮ್ಮ ಅಭಿಮಾನವನ್ನ ತೋರಿಸ್ತಿದ್ದಾರೆ. Challenging Star Darshan ಅವರ ಅಭಿಮಾನಕ್ಕೆ ತಕ್ಕಂತೆ ಕರ್ನಾಟಕದ ತುಂಬಾ ಒಂದು ಟ್ರೆಂಡ್ ಶುರುವಾಗಿದೆ. ಹೌದು, ಚಿನ್ನ ಬೆಳ್ಳಿ ಅಂಗಡಿಯಲ್ಲಿಯೂ ಸಹ ಸಿಗ್ತಾ ಇದೆ ಡಿ ಬಾಸ್ ಎಂಬ ಹೆಸರಿನ ಬೆಳ್ಳಿಯ ಖಡ್ಗಗಳು. ಹೌದು, ಒಬ್ಬ ಅಭಿಮಾನಿಯಿಂದ ಶುರುವಾದ ಈ ಕ್ರೇಜ್ ಈಗ ಇಡೀ ಕರ್ನಾಟಕದ ತುಂಬಾ ಹರಿದಾಡ್ತಾ ಇದೆ. ಅಂಬರೀಶ್ ಅವರ ಅಗಲಿಕೆಯ ಹಿನ್ನೆಲೆಯಲ್ಲಿ ಸ್ಯಾಂಡಲ್ವುಡ್ ನಲ್ಲಿ ಯಾರು ತಮ್ಮ ಹುಟ್ಟುಹಬ್ಬವನ್ನ ಆಚರಿಸಿಕೊಳ್ತಿಲ್ಲ. ಡಿ ಬಾಸ್ ರವರು ಮಾಧ್ಯಮಗಳ ಜೊತೆ ಮಾತನಾಡಿ ಹುಟ್ಟುಹಬ್ಬವನ್ನ ಈ ಸಾರಿ ಆಚರಿಸಿಕೊಳ್ಳಲ್ಲ ಎಂದು ಹೇಳಿದ್ರು. ಈ ವಿಷಯ ತಿಳಿದ ಅಭಿಮಾನಿಗಳು ಸಖತ್ ಬೇಜಾರಾಗಿದ್ರು. ಡಿ ಬಾಸ್ ರವರ ಹುಟ್ಟುಹಬ್ಬದ ಪ್ರಯುಕ್ತವಾಗಿ ಅಭಿಮಾನಿಗಳು ತಮ್ಮ ಕೈ ಮೇಲೆ ಡಿ ಉತ್ಸವ ಎಂದು ಹಚ್ಚೆಯನ್ನು ಸಹ ಹಾಕಿಸ್ಕೊಳ್ತಿದ್ದಾರೆ. ಹಾಗೂ ಚಿನ್ನ ಬೆಳ್ಳಿ ಅಂಗಡಿಗಳಲ್ಲಿಯೂ ಸಹ ಡಿ ಬಾಸ್ ಹೆಸರಿನ ಖಡ್ಗಗಳು ಸಿಗ್ತಾ ಇದ್ದಾವೆ. ನಮ್ಮ ಡಿ ಬಾಸ್ ಅಭಿಮಾನಿಗಳ ಕ್ರೇಜ್ ನೋಡಿದ್ರೆ ಖಂಡಿತವಾಗ್ಲೂ ಖುಷಿಯಾಗುತ್ತೆ. ಸದ್ಯ ಡಿ ಬಾಸ್ ಅವರ ಯಜಮಾನ ಸಿನಿಮಾದ ಮೊದಲ ಹಾಡು ರಿಲೀಸ್ ಆಗ್ತಾ ಇದ್ದು, ಯಜಮಾನ ಸಿನಿಮಾ ಕೆಲವೇ ದಿನಗಳಲ್ಲಿ ತೆರೆಯ ಮೇಲೆ ಬರ್ತಾ ಇದೆ. ಡಿ ಬಾಸ್ ಅಭಿಮಾನಿಗಳ ಈ ಕ್ರೇಜ್ ನಿಮ್ಗೆ ಇಷ್ಟ ಆದ್ರೆ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ಹಾಗೂ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಸ್ಯಾಂಡಲ್ವುಡ್ನ ಅಪ್ಡೇಟ್ಗಳಿಗಾಗಿ ನಮ್ಮ One Time Kannada YouTube channel ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಾವು ಅಪ್ಲೋಡ್ ಮಾಡೋ ವಿಡಿಯೋ ನಿಮಗೆ ನೇರವಾಗಿ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಧನ್ಯವಾದಗಳು.